ಅಂತ ನಗುದ್ಬಿಟ್ಟು ಏನು ಬರಲ್ಲ ಇದಕ್ಕೆ ಕೊಟ್ಬಿಡ್ತೀನಿ ನಾನು.
ಸ್ವಿಮ್ಮಿಂಗ್ ಪೂಲ್.
ಕ್ಲಾರಿಟಿ ಆಗಲಿ ತುಂಬ ಸಿಕ್ಕಿರುತ್ತೆ.
Correct correct.
It in place.
ಹೌದು.
ಅದೊಂದು ದೊಡ್ಡ ಬೂಸ್ಟ್ ಮ್ಯಾಮ್.
ಮತ್ತೆ
ಹೌದು, it is very big.
ಮಾಳು ಹೆಂಗೆ ಸಡನ್ ಪರ್ಸನಾಲಿಟಿ ಚೇಂಜ್ ಆಯ್ತು, ಅದೊಂದು ಅದೊಂದು ಕೊಡೋದು ಯಾವ
Sudden ಸಿಗ್ತಾ ಇತ್ತು ಹಾಗೆ.
ನಂಗೆ ತುಂಬ ಅನ್ನಿಸ್ತು ಅದು ಆ್ಯಕ್ಚುಲಿ.
ಆಮೇಲೆ ಅದಾದ್ಮೇಲೆ ಹೆಂಗೆ ಉಳಿಸ್ಕೊಂತಾರೆ ಅವ್ರವ್ರಿಗೆ ಬಿಟ್ಟಿತ್ತು.
ಅದು ಆ ಉಳಿಸ್ಕೊಳ್ಳೋದು.
That is ಈಗ ಮಾಳು ಅವರು ಕಮ್ ಬ್ಯಾಕ್ ಆದರು, ಮತ್ತೆ ಎಲ್ಲೋ ಮತ್ತೆ ಕಾಣಿಸ್ತಾನೆ ಇಲ್ಲ ನನಗೆ.
ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು.
ನಾವು ಈಗ ಅಭಿಗೂ ನಾವು ಪಾಪ ಎಲ್ಲ ವೀಕ್ ವೀಕ್ ಅಂತ ಹೇಳಿ ನಾವು it is a good chance for him to, ಅದನ್ನು ಎಷ್ಟು ಮಟ್ಟಿಗೆ ಯೂಟಿಲೈಸ್ ಮಾಡ್ಕೊಂತಾರೆ ಅವ್ರಿಗೆ ಬಿಟ್ಟಿದ್ದು.
ಟ್ರೂ, ಕರೆಕ್ಟ್. ಪಾಪ ನಿನ್ನೆ ರಿಷಾ ನೀನು ಹೆಂಗೆ ಬಂದೆ, I am in your in, ನಾನು ನಿಮ್ಮ ಟೀಮಲ್ಲಿ ಇದ್ದೀನಿ ಅಂತ ಫಸ್ಟ್ ಹೋಗಿ ಕೇಳಿದ ತಕ್ಷಣ ಅಲ್ವಾದ್ರು ಅಭಿ ಅಭಿ ಆ್ಯಂಡ್ ಧನು ಇಬ್ರು.
ಅಭಿ
ಅಭಿನೂ ಅಷ್ಟೇ, ಅಭಿ ಒಂದೇ ಮಾತು ಹೇಳಿದ್ದು, ನೀವು ನನ್ನನ್ನು ಕರೆದ್ರೆ ಸರ್ ನಾನು ನಾನು ಇದ್ದೀನಿ ಆಲ್ರೆಡಿ, ನೀವು ನನ್ನ ಕರೆದ್ರೆ ನಾನು ಇದ್ದೀನಿ ಅಷ್ಟೇ ಹೇಳಿದ್ದು.
ಬರ್ತಾರೆ. ಹೌದು, ಅಷ್ಟೆ. It's all ಗೇಮ್ ಅಷ್ಟೇ.
ಸೊ ನಂಗೆ ಅನಿಸ್ತು
ಅಂದರೆ ನಾವು ಬಿಟ್ಕೊಡ್ಲೂಬಾರ್ದು. ಆ ಕಡೆ ಹೆಂಗಿತ್ತು ಅಂತಂದರೆ ಸ್ವಲ್ಪ ಕಾನ್ಫಿಡೆನ್ಸ್ ಆಗಲಿ, ನಾವು ಟೀಮ್ ಸ್ಟ್ರಾಂಗ್ ಇದ್ದೀವಿ, ಆಮೇಲೆ ರಾಶಿ ಇದು strong.
ಹ್ಞೂ ಹ್ಞೂ
No, it we can't consider like that.
ಯಾವುದನ್ನು ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ,
ಯಾವ ಗೇಮ್ ಇಲ್ಲ ಇಲ್ಲಿ, ಯಾರು ಸ್ಟ್ರಾಂಗು ವೀಕು ಅಂತಲ್ಲ. ಒಂದೊಂದು ಗೇಮಲ್ಲಿ ಒಂದೊಂದು ಒಬ್ಬೊಬ್ರು ಒಂದೊಂದು ಥರ ಆಡ್ತಾರೆ ಆಬ್ವಿಯಸ್ಲಿ.
ಒಬ್ಬೊಬ್ಬರದ್ದು ಇದಿರುತ್ತೆ. ಹೌದು,
ಈಗ ಒಂದು ಟಾಸ್ಕ್ ಅಂತ ಬಂದಾಗ ಇವಾಗ ನೆಕ್ಸ್ಟು ಬರೀ ಮೂರೇ ಜನ ಆಡಬೇಕು ಅಂದರೆ ಕ್ಯಾಪ್ಟನ್ ಆದವ್ರು ನೀವು.
ಕರೆಕ್ಟ್,
ಆ ಮೂರು ಜನದಲ್ಲಿ ಆ ಟಾಸ್ಕಲ್ಲಿ ಯಾರು ಮೈಂಡಲ್ಲಿ ಚೆನ್ನಾಗಿದ್ದಾರೋ, ಸ್ಟ್ರೆಂತಲ್ಲಿ ಚೆನ್ನಾಗಿದ್ದಾರೋ ಈಕ್ವಲ್ ಆಗಿ ತೊಗೊಂಡ್ರೆ ಅದಾಗುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
It's not ಯಾವಾಗಲೂ ಐದು ಜನ ಕೊಡ್ತಾರೆ, ಒಂದೊಂದ್ಸತಿ ಇಬ್ಬರೇ ಕೊಡ್ತಾರೆ. ಇವಾಗ ನೀವು ಬರೀ ಇನ್ನೊಬ್ರನ್ನ ಚೂಸ್ ಮಾಡಬೇಕು ನನಗೆ, you can't choose only ಈಗ ನಿಮ್ಮ ಫೇವರ್ ಅಂತಲ್ಲ.
ಮತ್ತೆ ಹ್ಞೂ ಹೌದು, ಎಕ್ಸಾಕ್ಟ್ಲಿ,
ಆ ಟಾಸ್ಕ್ಗೆ ಈ ಪರ್ಸನ್ ಇದ್ದರೆ ಗೆಲ್ಲಿಸ್ತಾನೆ ಅನ್ನೋ ಕ್ಯಾಪಬಿಲಿಟಿ ಹಂಗಿದ್ರೆ ವರ್ಕೌಟ್ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನೋಡೋಣ ಟಾಸ್ಕ್ ಬಂದು ಯಾವ್ದಾದ್ರು let's play ಅಷ್ಟೆ.
ನೋಡೋಣ ಏನು ಬರುತ್ತೆ ನೋಡಿಕೊಂಡು let's decide.
ಹಾ ಗೆಳೆಯ, ನನ್ ಬಿಟ್ಟು ಹೋಗ್ಬಿಟ್ಟೆ ಗೆಳೆಯ.
ಅವರು ಒಂದು ಹಿಂಟ್ ಕೊಡ್ತಾ ಇದ್ದಾರೆ ನಿಮ್ಗೆ.
ಅದು ಇಂಡೈರೆಕ್ಟ್ ಆಗಿ ಹಿಂಟ್ ಆಗ್ತಿರೋದ್ ನಿನ್ಗೆ.
ಇಲ್ಲ ಇಲ್ಲ, ರಘುವಣ್ಣ, ಸುರಜನ ರಘುವಣ್ಣ ಹಿಂಟ್ ಕೊಡ್ತಾ ಇದ್ದಾರೆ ಗಡಿ ಗಡಿ.
ಹೋದ್ರು ಹೋದೆ ನಾನು.
ಒಂದೇ ಟೀಮ್ ಅಲ್ಲಿ ಇರ್ಲಿಕ್ಕೆ ಅಂತ ಇಲ್ಲ, ಚೇಂಜ್ ಮಾಡ್ಬೋದು.
ಗಡಿ ಗಡಿ ಗಡಿಗೆ ಗಡಿ ಗಡಿ ಗಡಿಗೆ ಗಾ ನಿನ್ನಯ ಗಡಿಗೆ.
ನಿಮ್ಮ ಮನಸ್ಸಿನ ಭಾವನೆ ಹೊರಗೆ ಹಾಕಿ ಸತ್ಯ ಹೇಳ್ಬಿಡಿ.
ಓ
ಆ?
ನೋ ರಘುವಣ ಗೆಳೆಯ, ಜೀವದ ಗೆಳೆಯ,
ನಿಮ್ಮ ಹತ್ರ ಆಪ್ಷನ್ ಇಲ್ಲ ಗೆಳೆಯ. ಬೇರೆಯವರಿಗೆ ಎಲ್ಲರಿಗೂ ಆಪ್ಷನ್ ಉಂಟು, ನಿಮ್ಗೆ ಆಪ್ಷನ್ ಇಲ್ಲ ಅಲ್ವಾ?
ಮಾಲು ಒಬ್ರಿದ್ದಾನೆ, ಜ್ಞಾಪಕ ಇಟ್ಕೋ.
ನೆಪ್ಕ.
ಮಾಳು ಸ್ಪೀಡ್ ಏನಾದ್ರು
ಟಾಸ್ಕ್ ನೋಡ್ಬೇಕು,
ಟಾಸ್ಕ್
ಬಂದ್ರೆ
ಫಸ್ಟ್ ಟಾಸ್ಕ್ ನೋಡ್ಬೇಕು.
ನೋಡ್ಬೇಕು.
ಮಾಲುನ್ ಬಿಡ್ಬೇಡ ಅವ್ರ ಕಡೆ.
ದುಡುಕ್ ಪಡೆದು ಸುಮ್ಮನೆ ಟಾಸ್ಕ್ ನೋಡ್ಬೇಕು.
ಅಲ್ಲ, ಅವ್ರ ಕಡೆ ಬಿಡ್ಬೇಡ ಅಂತ. ಮಾಲುನು ಮಾತಾಡಿಸ್ತವ್ರೆ. ಮಾಲು ಬಂದ ಈಗ. ವಿಷ ಹುಷಾರು, ಆ ಕಡೆ ಇಲ್ಲೆಲ್ಲ ಕೇಳಿಸ್ಕೊಂಡು ಅಲ್ಲೆಲ್ಲ ಹೋಗಿ ಹೇಳ್ತಾಳೆ.
ಇಲ್ಲ, ನಾನು ಹಂಗೆಲ್ಲ ಮಾಡಲ್ಲ.
ರಿಷಾ ಈಗ್ಲೂ ನಮ್ ಟೀಮ್ ಕರೆದೇ ಬರ್ತಾಳೆ ಅಂತ ನಂಗೆ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಬರ್ತಾಳೆ.
ಕಾಯ್ ತುದಿಗಾಲ ನಿಂತ್ಕ ಕಾಯ್ತಾ ಇದೆ ನನ್ನ ಮಗು
ಅವ್ರ ಟೀಮ್ ಅಂದ್ರೆ ಇಷ್ಟ ಇಲ್ಲ ಅವಳು.
ರಿಷಾ
ಬರೋಕೆ.
ಹಂಡ್ರೆಡ್ ಪರ್ಸೆಂಟ್ ಬರ್ತೀಯಲ್ವಾ?
ಅವ್ರಿಗೆ ಆಕ್ಚುಲಿ ಆ ಟೀಮ್ ಹೋಗಕ್ ಇಷ್ಟ ಇಲ್ಲ.
ತುದಿಗಾಲಲ್ಲಿ ನಿಂತ್ಕ ಕಾಯ್ತಾಳ ಕಾರಣ ಬರೋಕೆ
ನಿಜ ಹೇಳು.
ನಾನ್ ಕರೆದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾಳ ಅವಳು.
ಆ ನೀನ್
ನಾನ್ ಕರೆದ್ರೆ
ಇದ್ಯಾವ ತರ ಸ್ಟೋರಿ,
ಕರೆದ ಕರೆ ಆಯ್ತು. ಇರು ಇರು ಒಂದ್ ನಿಮಿಷ ಒಂದ್ ನಿಮಿಷ ಇರು. ನೀನ್ ಕರೆ ಆಯ್ತು,
ಇದ್ಯಾವ ತರದಿದು?
ಕರೀರಿ, ನೋಡ್ಬೇಕು ನಾವು.
ನೀನ್ ಕರೆ ಆಯ್ತು, ಕರೆಯಣ.
ನೋಡು ಬೇಕಾದ್ರೆ
ಏ ನೀನ್ ನನ್ ಸ್ಕರ್ಟ್ ಸುಮ್ನಿರ, ಈಗ
ಈಗ ಕರೀರಿ.
ನಾನ್ ಕನ್ವಿನ್ಸ್ ಮಾಡ್ತೀನಿ, ಗೇಮ್
ಕರೀರಿ.
ನೀನ್ ಏನಾದ್ರೂ ಮಾಡು, ಕರೆ ಆಯ್ತು.
ನೋಡೋಣ. ಆಯ್ತು.
ನೋಡುವ, ನೀನ್ ಅ- ಅ ಅಣ್ಣೆ ಹೇಳಿದ್ರು ಬ- ಬ- ಬತ್ತೀಯಾ ನೋಡು ಮನೇಲಿ.
ನೀ ಯಾಕೆ ಕಣ್ಣು ಹೊಡಿತಿದ್ಯಾ?
ನಾನೇನು ಮಾತಾಡಕ್ ಹೋಗಲ್ಲ, ನಾನೇನು ಮಾತಾಡಕ್ ಹೋಗಲ್ಲ, ಅವನೇ ಮಾತಾಡ, ಅವನೇ ಡೀಲ್ ಮಾಡ್ಬೇಕು.
ಅಂದ್ರೆ ನನಗಂತೂ ನಾನೇ ಅವಳಿಗೆ ಕಾನ್ಫಿಡೆಂಟ್ ಕೊಡ್ಕೊಂಡ್ ಬರ್ತಾ ಇರೋದು ಸ್ಟಾರ್ಟಿಂಗ್ ಇಂದ.
ಹಾ ಹಾ
ಆಯ್ತು ಆಯ್ತು, ಡನ್ ಡನ್.
ಮಾಡ್ತೀಯಾ ನೀ ಮಾಡ್ತೀಯಾ, ನೆನ್ನೆನೂ ಹೇಳಿದ್ದೆ ನಾನು.
ಅವ್ಳ ಒಬ್ಳಿಗೆ ನೀವ್ ಕೊಡ್ತಿರೋದ ಕಾನ್ಫಿಡೆನ್ಸ್ ನಮಗ್ ಗೊತ್ತು.
ಅದೇಂಗೆ ಅವಳಿಗೆ ಮಾತ್ರ ಕೊಡ್ತೀರಾ ನೀವು?
ನೆನ್ನೆನು ಎಷ್ಟು ಹೇಳ್ದೆ ಗೊತ್ತಾ, ಇವನು ಲಾಸ್ಟ್ ಮೂಮೆಂಟ್ ಅಲ್ಲಿ ಚೇಂಜ್ ಮಾಡ್ದೆ.
ಹಾ
ಮನೇಲಿ ಎಷ್ಟ್ ಜನ ಇದೀವಿ, ಎಲ್ರಿಗೂ ಕೊಡಿ.
ಲಾಸ್ಟ್ ಮೂಮೆಂಟ್ ಅಂದ್ರೆ ಇವಳು ಸಖತ್ ಟಫ್ ಅಲ್ವ ರೀ, ಸಖತ್ ಟಫ್ ಕಾಂಪಿಟೇಟರ್. ಹಂಗಾಗಿ ಆಪೋ ಇಲ್ಲ ಇಲ್ಲ ಹೇಳಿದ್ದು ಆಪೋಸಿಟ್ ನೀನು ನಮ್ ಕಡೆನೆ ಬಂದ್ಬಿಟ್ರೆ ನಾವ್ ಈಚೆ ಗೆದ್ದು ಬಿಡ್ತೀವಿ.
ಈ ಕಾಂಪಿಟೇಷನ್ ಇರ್ಲಿ ಅಂತ.
ಆಪೋಸಿಟ್ ಆ ಕಾಂಪಿಟೇಷನ್ ಇರಲ್ಲ, ಆ ಒಂದು ಇದಿರಲ್ಲ ಹುಮ್ಮಸ್ಸು.
ರೀಶಾ ಇವರ ಮಾತು ಒಂದು ಪರ್ಸೆಂಟ್ ನೀವು ಆ, ನಂಬ್ತೀರಾ?
ಹಂಗಾರೆ ಅವಳು ವೀಕ್, ಅವಳು ಸ್ಟ್ರಾಂಗ್ ಇಲ್ಲ, ಟಫ್ ಇಲ್ಲ ಅವಳು.
ಬಟ್ ನಾನ್ ಹೇಳಿದ್ ನಂಬ್ತಾಳ ಅವಳು,
ನೀವ್ ಹೇಳೋದ್ ನಂಬ್ತಾರೆ ಬಿಡಿ,
ಓ
ನಂಬ್ತಾಳೆ.
ಗೊತ್ತು ನಂಗೆ.
ಜಾನು, ಇದಕ್ಕೆ ಬ್ಲಾಕ್ ಅಂಡ್ ವೈಟ್ ಹಾಕ್ಬಿಟ್ಟೆ, ಬ್ಲಾಕ್ ಹಾಕ್ಬೇಕು ತಾನೆ ಫುಲ್ಲು.
ಅವ್ರು ಸ್ವಂತ
ಬ್ಲಾಕ್ ಅಂಡ್ ವೈಟ್ ಹೋಗ್ಬಿಟ್ಟೆ.
ಟಾಸ್ಕ್ ಟೈಮಲ್ಲಿ
ಆ
ತಮ್ಮ
ಎಲ್ಲ ಕಿಚ್ಚಾಡಿದ್ರು ಆಯ್ತಾ ನನ್ ಮೇಲೆ, ಹೋಗು ಬಾ ಅದು ಇದು.
ಬೆಳ್ಳಂಗೆ ಹುಷಾರಾ.
ನಿನ್ ಏಜ್ ಎಷ್ಟು?
ಯಾರು?
ಅಲ್ಲಿ ನಿಂತ್ಕೊಂಡು ನಿನ್ ಏಜ್ ಎಷ್ಟು? ನನಗ್ ಮೂವತ್ತೆಂಟು ವರ್ಷ, ನಿನ್ ಏಜ್ ಎಷ್ಟು?
ಯಾರ್ ಅವ್ರು ಏನಕ್ಕೆ ಏನಕ್ಕೆ ಬಂತದು?
ಅಲ್ಲ, ಎಲ್ಲಾರ್ದು ಒಂದು ಜಗಳ ಅಂದ್ರೆ ಇವ್ರದೇ ಬೇರೆ
ಏ ನೀವು
ಏನಕ್ಕೆ
ಜಗಳ.
ಎಲ್ಲ ಮಾತು ಅಲ್ಲಿ ಇದೆ ಎಲ್ಲ
ಏನಕ್ಕೆ
ಏಯ್
ಆಗ್ತಾ ಇದ್ದೀರಾ ನೀವು.
ಏನಕ್ ಅದೆಲ್ಲ ಮಾತಾಡ್ತಿರೋದ್ ನನ್ ಜೊತೆ.
ಜಾನು,
ಏನಕ್ಕೆ ಬಂತದು ಏಜು?
ಜಾನು ನಿನ್ ಏಜ್ ಎಷ್ಟು? ಜಾನು ನಿನ್ ಏಜ್ ಎಷ್ಟು?
ಏ ರೀಶಾ ರಾಶಿಕ ಸತ್ಯ
ಏಜ್ ಎಷ್ಟು?
ಯಾಕೆ ಬಂತು?
ಯಾವಾಗ್ಲೂ ನಿನ್ ತರ್ಲೆ ಕಾಮಿಡಿ ಅಲ್ಲ, ಇನ್ನೊಬ್ರನ್ನ ಇದ್ ಮಾಡ್ಕೊಂಡು.
ನಿನ್ ಏಜ್ ಎಷ್ಟು? What is your age? ನೀನೇ ತಾನೇ ನಿನ್ನೆ ಹೇಳ್ತಿದ್ದವಳು
ಎಲ್ಲದಕ್ಕೂ ಒಂದ್ ಲಿಮಿಟ್ ಇರುತ್ತೆ.
ಎಷ್ಟು ನಿನ್ ಏಜ್ ಎಷ್ಟು ಅಂತ. ನಾನು ಏನಾದ್ರು ತಪ್ಪನ್ ಮಾತಾಡ್ತಾ ಇದ್ದಾನ? ನೀನ್ ಇಲ್ಲ ಹೇಳ್ದ ಹೋಗುದು ಹೇಳ್ತಾ ಇದ್ದಾನ?
ಬೆಳಗ್ಗೆ ಎದ್ದ ತಕ್ಷಣದಿಂದ ರಾತ್ರಿ ಮಲಗೋ ತನಕ ಬರೀ ಇದೇ ನಿಂದು.
ಜಿಗಿ ಜಿಗಿ ಡಿಗಿ ಡಿಗಿ. ಏಯ್. ಸರಿ ಆಯ್ತು, ಹೋಲಿ ಬಿಡು. ನೀನ್ ಏಜ್ ಎಷ್ಟು?
ಅಷ್ಟೇ ಇಂಪಾರ್ಟೆಂಟ್.
ಕಮಿಟ್ಮೆಂಟ್ ಇರಲಿ, group, team work, discussion ಎಲ್ಲ ಎಲ್ಲವೂ ಇರಲಿ.
S S ನಾನೇನು ಹೇಳಕ್ ಬಂದೆ ಅಂದರೆ,
ಸೋಲ್ತೀವಿ ಅನ್ನೋ ಭಯ ಬೇಡ
ಈಗ ನಿಮ್ಮ ಇಲ್ಲ ಇಲ್ಲ ನಾವು ಗೆಲ್ತೀವಿ ಅನ್ನೋದಷ್ಟೇ ಇರಬೇಕು ನಮ್ಮ ತಲೆಯಲ್ಲಿ, ಬಿಟ್ಟರೆ ಬೇರೆ ಏನೂ ಇಲ್ಲ.
ಅಷ್ಟೇ ಅಷ್ಟೇ, ಬೇರೆ ಏನು ಬೇಡ.
ನನಗೆ ಒಂದು ಅವ್ರದ್ದು ಟೀಮ್ದು ಒಂದು ಸ್ಟ್ರಾಟ ಸ್ಟ್ರಾಟಜಿ ಯೋಚನೆ ಮಾಡೋ ಸ್ಟ್ರಾಟಜಿ ಅಲ್ಲ, ಡಿಸಿಷನ್ ಮೇಕಿಂಗ್ ಅಂತ ಬಂದಾಗ ಇಲ್ಲಿ ರೆಡ್ ಟೀಮ್ ಬ್ಲೂ ಟೀಮ್ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ಗಿಲ್ಲಿ ಟೀಮ್, ಅದೇ ಗಿಲ್ಲಿ ಟೀಮ್.
ಹಾ. ಹ್ಮ್
ಈಗ ಗಿಲ್ಲಿ ಟೀಮಲ್ಲೇ ಅಕಸ್ಮಾತ್ ಒಂದೇನೋ ಗೆಲುವಾಯಿತು ಆದಾಗ ಅವನು ಅಲ್ಲಿ ಈಗ ಧನು ಹೇಳ್ತಾ ಇದ್ದಾರೆ, ನಾನು ಅಕಸ್ಮಾತ್ ಅವ್ರ ಟೀಮ್ಗೆ ಆಟ ಆಡಿದ್ರೆ ಅವನೇನಾದರೂ ಅವ್ರ ಟೀಮ್ ಗೆದ್ರೆ ಧನುನೇನಾದರೂ ಕನ್ಸಿಡರೇಷನ್ ತಗೊಳ್ತಾನ ಅವನು?
ಹ್ಮ್ ಗೊತ್ತಿಲ್ಲ, ಅದೇ ಶೋ, ಅದನ್ನ ನಾವು ಎಂಜಾಯ್ ಮಾಡ್ಬೇಕಷ್ಟೆ.
That's what I'm say that's what I'm saying.
ಯಾಕಂದರೆ ಅವನು ತುಂಬ ಸೆಲ್ಫಿಶ್, ತುಂಬ ಸೆಲ್ಫಿಶ್ ಗಿಲ್ಲಿ ತುಂಬ ಸೆಲ್ಫಿಶ್.
ಹ್ಮ್
ಸೊ ನನಗೇನು ಅನ್ಸುತ್ತೆ, ಅವನ ಬಾಯಲ್ಲಿ ಬರೋದು ಎರಡೇ ಹೆಸರು.
ಹ್ಮ್ ಮೌತ್ ಪೀಸ್.
ಒಂದ ಏನು ಹೇಳ್ತಾನೆ, ಒಂದ ನಾನು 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 ಅಂತಾನೆ, ಇಲ್ಲಾಂದ್ರೆ ಇನ್ನೊಂದು ಹೆಸರು ಯಾರು ಹೇಳ್ತಾನೆ ಗೊತ್ತು ಸೊ ಇಡೀ ಟೀಮ್ ಆಟ ಆಡಿ ಅಲ್ಲಿ ಅದು ಉತ್ತರ ಏನು ಬರುತ್ತೆ ಅನ್ನೋದು ನೋಡ್ಬೇಕನ್ನೋದು ನನಗೂ ಒಂದು ಆಸೆ.
ನಾನೇ ಅಂತಾನೆ. ಹ್ಮ್ ಗೊತ್ತು. ಅದಾಗಬೇಕು. ನನಗೂ ಇದೆ. ಅದೆಲ್ಲ ಬಹಳ ದುಡ್ಡು ಕೊಟ್ಟರು ಸಿಗದೆ ಇರುವಂತ ಮೂಮೆಂಟ್ಸ್ ಅವೆಲ್ಲ.
ಏನ್ರು ಅಲ್ಲಿ ದುಡ್ಡು ಕೊಟ್ಟರು ಮೂಮೆಂಟ್. ಸೊ ಈಗ ನನಗೇನಂದರೆ, let see let see ಆ ಥರದ್ದು ಒಂದು ಅವಕಾಶ ಅವ್ರಿಗೆ ಸಿಗಲಿ ಅಂತ ನಾನು ಕೂಡ ಇದು ಮಾಡ್ತೀನಿ.
hmm
Because even I want to know that where you stand and what decision
what decision you take ತಗೋತಾರೆ.
you take ಅನ್ನೋದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ನೋಡೋಣ, ಅದು ನೋಡೋಣ.
ಅಲ್ಲಿ ಜಗಳ ಕಚ್ಕೊಂಡ್ಬಿಡ್ಬೇಕು, ಸಾಕು.
ಹ್ಞೂ ಯಾಕೆಂದರೆ ಇವನಿಗೆ ಅದು ಅನುಭವಕ್ಕೆ ಬರಬೇಕು.
ಬರ್ಬೇಕು.
ಒಂದು ಟೀಮ್ ಗೆದ್ದು ಅದನ್ನು ಒಂದು ಟೀಮ್ ಗೆದ್ದರೆ ಅದನ್ನು ಹಾಳು ಮಾಡೋದು ಹೇಗೆ ಅನ್ನೋದು ಅವನಿಂದ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಎಲ್ರಿಗೂ. ಅವನು ಅವ್ನು ಎಷ್ಟು ಸೆಲ್ಫಿಶ್ ಅನ್ನೋದು ಗೊತ್ತಾಗಬೇಕು. ಅವನು ಎಲ್ಲರನ್ನೂ ಹೇಗೆ ಬಳಸ್ಕೊತಾ ಇದ್ದಾನೆ, ಹೇಗೆ ಗೊತ್ತಾಗಬೇಕು.
ನನ್ ನನ್ ಪ್ರಕಾರ ಇಲ್ಲೋಡಿಲಿ, ನೀನು ಕಬಡ್ಡಿ ಗೇಮಿಂದ ಆಚೆ ಬಂದಿಲ್ಲ, ಅವನನ್ನೇ ಉಸ್ತುವಾರಿ ಅಂತ ಹೋಗ್ಬಿಟ್ಟಿದ್ದೆ ನೀನು. ಹೋಗಿ ಹೋಗಿ ಅವನನ್ನ ಬೆಂಡ್ತಾ ಇದ್ರಲ್ಲಿ ಇಬ್ರು ಉಸ್ತುವಾರಿ ಇಲ್ಲ ನೋಡು ಅಲ್ಲಿ ಮಧ್ಯದಲ್ಲಿ.
ಹಾ, ನನಗ್ ಬೈತವ್ರೆ ಬಂದು ಬಂದು ಮಖದ ಮೇಲೆಲ್ಲ ನೀರ್ ಹಾಕ್ತಾವ್ರೆ.
ಇಲ್ಲಿ ಜಗಳ ಆಡೋದು, ಇಲ್ಲಿ ರಿಯಾಕ್ಟ್ ಮಾಡಲ್ಲ. ನಮ್ಮ ಹತ್ರ ಬಂದ್ಬಿಟ್ಟು ಬಕೆಟ್ ಇಟ್ಕೊಂಡು ನಮ್ಮನ್ನೇ
ನನ್ ಎಲ್ಲ ಮಖನೇ ಹಾಳ್ ಮಾಡ್ಬಿಟ್ರು ನೆನ್ನೆ.
ನಿಮ್ದು ಏನಾಗ್ತಿತ್ತು ಗೊತ್ತಾ?
ಅಲ್ಲ, ನೆನ್ನೆ ನೀರ್ ಹಾಕಿ ಹಾಕಿ ನನ್ ಮಖ ಹೆಂಗ್ ಮಾಡಿದ್ರು ನೋಡ್ದಿಯಲ್ಲ.
ನಾನ್ ಮಾತಾಡ್ಲಿಲ್ಲ ಅಲ್ಲ ರಘುವಣ್ಣ, ನನ್ನ ಹತ್ರ ಏನಾಗ್ತಿತ್ ಗೊತ್ತಾ, ಮಾತಾಡಕ್ ನಾನು ವಾ- ವಾಪಸ್ ಮಾತಾಡ್ತೀನಲ್ಲ, ಕಿರ್ಚಾಡ್ತೀನಿ ಅಲ್ವಾ, ಸೊ ಇಲ್ಲಿ ಮಾತಾಡಕ್ ಆಗ್ತಿರ್ಲಿಲ್ಲ. ಪಾಪ ನಿಮ್ಮ ಹತ್ರ ಬಂದ್ಬಿಟ್ಟು ಆ ಫಸ್ಟ್ರೇಷನ್ ಎಲ್ಲ ತೆಗ್ದು ಆಚೆ ಆಗ್ತಾ ಇದ್ರು.
ನಾವಲ್ಲಿ ಹಿಡ್ಕೊಂಡ್ ಒದ್ದಾಡ್ತಾ ಇದೀವಿ, ಮಖದ ಮೇಲೆ ನೀರ್ ಹಾಕೋದು.
ಪಾಪ ಅವರು ಇದೇ ಇಟ್ಲಾ ಉಸ್ತುವಾರಿ ಮಾಡ್ಲಾ, ಎಂತ ಮಾಡ್ಬೇಕು ಅವರು?
ಅವ್ರು ಉಸ್ತುವಾರಿ ಮಾಡಲ್ಲ, ಅವ್ರೇ ಉಸ್ತುವಾರಿ ಮಾಡ್ತಾರೆ.
ನಮ್ ಸೈಡ್ ಉಸ್ತುವಾರಿನೇ ಇರ್ಲಿಲ್ವಲ್ಲ.
ಅದಕ್ಕೆ
ಏನು ಇರ್ಲಿಲ್ಲ
ಏನು ಇರ್ತಿರ್ಲಿಲ್ಲ
ಆಗಲ್ಲ.
ನಮ್ದು, ಫ್ರೀ ಫಾರ್ ಆಲ್ ನಾವು.
ಅಲ್ಲಿ.
ನಾನು ಸೂರಜ್.
ಸ್ಲೀಪಿಂಗ್ ಸೆಲ್ಸ್ ನೀವು.
ಎಷ್ಟು ಕೋಪ ಗೊತ್ತ, ಎಷ್ಟು ಬಗ್ಸಿರೋದು ನೀರ್ ಕಷ್ಟಪಟ್ಟು ನಿನ್ನ ಹತ್ರ ಒದ್ದಾಡ್ ತಗೊಂಡ್ ಬಂದ್ರೆ ಇವ್ರು ಬಂದ್ರು ಬಂದ್ರು ಅನ್ಬಿಟ್ಟು ಹಿಂಗ್ ಬಗ್ಸೋದಂತೆ, ಬಂದ್ರು ಬಂದ್ರು ಎಷ್ಟು ಕೋಪ ಬರ್ತದ ಗೊತ್ತಾ?
ಇವ್ರದ್ದು ಹೆಂಗಿತ್ತು ಹೇಳು ಇಲ್ಲಿ.
ಬಿಗ್ ಬಾಸ್ ಹೇಳದ್ಮೇಲೂ ಇವ್ರು ಬಗ್ಗಿಸ್ತಾ ಇದ್ರು ಗೊತ್ತಾ?
ನನ್ಗೆ ಇವ್ರಿಬ್ಬರದು ನಗ ಬಂತು. ಹಿಂಗ್ ನಿಂತಿದ್ರು ಫಸ್ಟ್, ಆಮೇಲೆ ಡಿವೈಡ್ ಹಿಂಗ್ ಬಳಸ್ಕೊಳ್ಳಿ ಬಂದ್ರು, ತಿರ್ಗಾ ಇಲ್ಲ ಬಂದ್ಬಿಟ್ಟೆ ಹಿಂಗ್ ಬ
ಏಯ್, ಒಂದೇ ಸತೆ ಮಾಡಿದ್ದು,
ಹೌದಾ?
ನೀವೇನ್ ಪಲಕಿ ಮೇಲೆ ಮಾಡ್ತಿದ್ರಲ್ಲ
ಏ ನೀವು ಒಂದು ಸತಿ ಮಾಡಿ, ಅವರು ಹತ್ತು ಸತಿ ಮಾಡ್ತಾರೆ.
ಒಂದೇ ಸತೆ ಪ್ಲಾನಿಂಗ್ ಮಾಡಿದ್ದು. ಹಾ, ಹತ್ ಸತೆ ಅಂತ ಹೇಳ್ತಾನ.
ಅದಕ್ಕೆ
ಸ್ಟ್ರೈಟ್ ಆಗಿ ಯಾಕೆ ನಿಂತ್ಕೊಳ್ಳಿಲ್ಲ ಲಾಸ್ಟ್ ಲಾಸ್ಟಿಗೆ?
ಯಾರು?
ನಾನ
ಸೈಡ್ ಕೊಟ್ಟೋದೆ ಫುಲ್.
ನೀನು
ಬೆಂಡ್ ಮಾಡಿ ಆ ನೀರು ಇವಾಗ ಬೆಂಡ್ ಮಾಡ್ಬೇಕು ಅಂದಲ್ಲ.
ನೀನೇ ಯೋಚನೆ ಮಾಡು. ನೀನು ಆಲ್ರೆಡಿ ಅನಕೊಂಡ ಇದ್ದಂಗೆ ಅಷ್ಟಿದ್ಯಾ. ಅಣ್ಣ ಪಾಪ ಇಷ್ಟ ಅವನೇ ಇದ್ ಬಾರೆ ಎಲ್ಲ ಹಿಂಗ್ ಬಿದ್ದಾಗ ಅವ
ಕುಳ್ಳ ಗೊತ್ತು, ಅದ್ ನಂಗೂ ಗೊತ್ತು, ತುಂಬಾ ಕುಳ್ಳ.
ಅವಣ್ಣ ತಂದು ಟವಲ್ ಹಾಕ್ರಿ ಇದಾಕ್ರಿ ಒತ್ತಾದ ಒತ್ತಾದಾಗಲೇ ಗೊತ್ತಾಗೋಯ್ತು ನನಗೆ.
ಬಟ್ ಆಕ್ಚುಲಿ ನಿಮ್ದು ನೀರ್ ಜಾಸ್ತಿ ಆಯ್ತು, ಅವ್ರದ್ದು ನೀರೇ ಇರ್ಲಿಲ್ಲ,
ಹಸು ಮತ್ತೆ ಹಸುದು ಒಂದು ಕಿನ್ನಿ.
ನಮ್ ತುಂಬಾ ನೀರಾಗೋಯ್ತು.
ಅದಕ್ಕೆ ಅವ್ರಿದ್ರು. ನಿಮ್ ನೀರಾಗೋಯ್ತು.
ಬಕೆಟ್ ಬಕೆಟ್ ತಂದು ಸುರಿದು ಬಿಟ್ಲು ಇವಳು.
ಕೊನೆಯಲ್ಲಿ ಬಿಗ್ ಬಾಸ್ ಹೇಳಿದ್ಮೇಲೆ ನಾವು ಫುಲ್ ಸ್ಟ್ರೇಟ್ ಆಗಿ ಅವ್ರು ತುಂಬಿಸ್ಲಿ ಅಂತಾನೆ ಸ್ಟ್ರೇಟ್ ಆಗಿ ಇಟ್ಕೊಂಡ್ವಿ.
ನಾವು ನಿಯತ್ತಾಗಿ ಆಡಿದ್ವಿ ತಾನೆ, ಒಂಚೂರು ಬೆಂಡ್ ಮಾಡಿಲ್ಲ. ಇವರೆಲ್ಲ ಬೆಂಡ್ ಮಾಡ್ತಾ ಇದ್ರು.
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಅವರು ಇದ್ ಮಾಡಿದ್ರು ಬಕೆಟ್
ಏ ಮಾಡಿಲ್ಲ ಸುಮ್ನೆ.
ಎಲ್ಲ ಅವರಿಗೆ
ಅವ್ರು ಬೆಂಡ್ ಮಾಡಿಲ್ಲ, ಬಟ್ ಇವ್ರಿಗೆ ಎಟಕ್ಸ್ತಾನೆ ಇರ್ಲಿಲ್ಲ.
ಇಲ್ಲ.
ಎಟಕ್ಸ್ತಾ ಇರ್ಲಿಲ್ಲ, ಅದು ಅವ್ರ ಪ್ರಾಬ್ಲಮ್,
ಇವ್ರು ಎಟಕ್ಸ್ತಿದ್ರು, ನೀವು ಹಿಂಗ್ ಹೋಯ್ತಿದ್ರಿ.
ಹಾ, ಅವರ ಪ್ರಾಬ್ಲಮ್.
ಅದ ಅವರ ಪ್ರಾಬ್ಲಮ್, ಎಟಕ್ಸ್ತಾ ಇರ್ಲಿಲ್ಲ ಪ್ರಾಬ್ಲಮ್.
ಅವ್ರಿಬ್ರು ಪ್ರಾಬ್ಲಮ್.
ಬಟ್ ರಾಶಿ ಬಕೆಟ್ ಹಾಕಕ್ಕಿದ್ರೆ ಚಂದ ಹಾಕ್ಬಿಡೋಳು, ಹೈಟ್ ಇದ್ಲಲ್ಲ, ಗೇಮೇ ಚೇಂಜ್ ಆಗ್ತಿತ್ತು ಅವಳು ಬಕೆಟ್ ಇದ್ದಿದ್ರೆ.
ಗೇಮೇ ಚೇಂಜ್ ಆಗಿ ಹೋಗಿರೋದು ನೀನ್ ಇದ್ದಿದ್ರೆ.
ನಿಮ್ ಕಡೆ ಇಲ್ಲಿ ಎಷ್ಟು ಅಗ್ರೆಷನ್ ಕೊಟ್ರೆ ಇವಳು ಡಬಲ್ ಕೊಡ್ತಿದ್ಲ ಆ ಕಡೆ ಅವ್ರಿಗೆ.
ಒಬ್ಬ ನಂಗೆ ಇಲ್ಲಿ ಕಷ್ಟ ಆಗ್ತದೆ.
ಓ, ನಿನ್ಗೆ ಕಷ್ಟ ಆಗುತ್ತೆ
ನಿಮ್ಗೆ ತುಂಬಾ ಕಷ್ಟ.
ಇಲ್ಲ, ನಾನು ಲಾಸ್ಟ್ ನಾನು ನಾ ಬೇರೆ ಸ್ಟ್ರಾಟಜಿ ಯೂಸ್ ಮಾಡ್ಬೋದು.
ಅಷ್ಟೇ.
ನೀ ಯಾವಾಗ ಏನ್ ಮಾಡೋದು ಗೊತ್ತನ? ಆಕಿ ನೀನ್ ತಲೆ ಓಡಿಸ್ಬೇಕು ನೀ.
ಹಾ ಹಾ, ನಾನು ತಲೆ ಯೂಸ್ ಮಾಡಿ.
ರಾಶಿಗೆ ನಟ ಬಿಡೋಗಿಲ್ಲಿ,
ಹೌದು,
ನಾನು ಹೋಗ್ಬಿಡ್ತಾ ಇದ್ದೆ,
ರಾಶಿಗೆ ಒಬ್ಬಕ್ಕೆ ಹೇಳ್ಕೊಂಡು ಕೊಡೋದು ಬಿಡ್ನಿ.
ಹಾ, ಅದೇ ಮಾಡುದು.
ಆಕೆ ಒಬ್ಬಕ್ಕೆ ಹೋಗ್ಲಿಕ್ಕೆ
ಹಂಗ ಆಗ್ತಾನೆ ಇರ್ಲಿಲ್ಲ.
ಹೌದು,
ನಾನು ಒಬ್ಳೆ ಯಾರೋ
ಒಬ್ಬಕ್ಕೆ ಹೋಗಲಿಕ್ಕೆ
ಇಲ್ಲಂದ್ರೆ ಬಾಲ್ದಿಗೆ ಅಂತ ಮಾಡ್ಬೋದಿತ್ತು.
ಏನ ಏನ ಹಾ
ಮಾಡ್ತೀನಿ ಬಾಲ್ದಿ
ಬಕೆಟ್ ಬಕೆಟ್
ಬಕೆಟ್.
ಬಟ್ ಇವಳು ಬೇಜಾನ್ ಬಕೆಟ್ ಹೊಡೆದಾಕಿದ್ಲು.
ಇದೊಂದ್ ಬಕೆಟ್ ಕೊಡು. ಯಾರು? ಅವಳು ಓಡಿದ್ಲು.
ಇವಳು ಏಟ್ ಹೊಡೆದ್ಲು, ಅವಳು ಏಟ್ ಹೊಡೆದ್ಲು.
ನಾನು ನಂತರ ಓಡಿದ್ದೀನಿ.
ಫಸ್ಟ್ ಇವ್ರು ಹೊಡೆದ್ಲು, ನೀನ್ ಹೊಡೆದ್ಲು.
ಓಡಿದ್ಲು ಇಲ್ಲೇ ಇಲ್ಲ, ಅವಳು ಏಟ್ ಹೊಡೆದಾಕು, ಇವಳು ಒಂದೇನು ಹೊಡೆದಾಕು. ಎಷ್ಟು ಹೊಡೆದಾಕ್ತಿ?
ಎರಡು ಹೊಡೆದಳಿಕು
ಒಂದ್ ಇವಳು ಒಂದೇ ಹೊಡೆದಾಕೋದು, ಅವಳು ಏಟ್ ಹೊಡೆದಾಕಿದ್ದು
ಎರಡಲ್ಲ
ಒಂದು ಹಾಫು ಒಂದು
ಫುಲ್.
ಅಶ್ವಿನಿ ಅಂತೂ ಇವ್ರು ಆಡೋದೇ ನೋಡ್ತಾ ಇಲ್ಲ, ಎಲ್ಲಾ ಕಣ್ಣು ಇವ್ರ ಟೀಮ್ ಮೇಲೆ.
ನೋಡ್ತಾನೆ ಇಲ್ಲ.
ಇವನು ಮಾಡ್ತಿದ್ದ, ಅವರು ಮಾಡ್ತಾ ಇದ್ರು, ಇಬ್ಬಿಬ್ರು ಉಸ್ತುವಾರಿಗಳು.
ಇಲ್ಲ, ಅಶ್ವಿನಿ ಮ್ಯಾಮ್ ನಮ್ನ ನೋಡ್ಲೇ ಇಲ್ಲ.
ಯಾರು ಅದೇ ಹೇಳ್ತಾ ಇದ್, ನೋಡೇ ಇಲ್ಲ.
ನಮ್ ನಾವ್ ಆಡ್ತಿದ್ದಿದ್ದು.
ಬಟ್ ನಾನು ಯಪ್ಪ ಇವ್ರು ಹಿಂಗ್ ರಾಂಗ್ ಮಾಡ್ಕೊಂಡು ಹೋಗಿ ನೀರ್ ಗೀರ್ ಸುರಿದ್ ಬಿಟ್ಟಿದ್ರೆ ಫೌಲ್ ಆಗೋಗ್ತಿತ್ತು.
ಆಯ್ತು, ನೆಕ್ಸ್ಟ್ ಗೇಮ್ಗೆ ಬಾರಮ್ಮ ನೀನು.
ನೆಕ್ಸ್ಟ್ ಗೇಮ್ ಆಡೋಣ ಇವಾಗ, ಫಸ್ಟ್ ನೋಡೋಣ ಏನ್ ಗೇಮ್.
ಫಸ್ಟ್ ಏನಂತ ನೋಡು ಇರು. ಫಸ್ಟ್ ಗೇಮ್ ನಾನು ನಿಂದ ಅಮ್ಮ ಅಂತೀನಿ ಕಾರಣ ನೀ ನನಗೊಂಚೂರು ಹಿಂಗ ಆಯ್ತದ ಗೇಮು ಓದ್ಬೇಕಾದ್ರೆ ಅಷ್ಟು ಕಾನ್ಸಂಟ್ರೇಷನ್ ಮಾಡಿ ಅರ್ಥ ಮಾಡ್ಕೋಕಲ್ಲ. ನೀನ್ ನೀಟಾಗಿ ಅರ್ಥ ಮಾಡ್ಕೊಂಡೆ, ನೀನ್ ಒಬ್ಬನಿಗೆ ಅರ್ಥ ಮಾಡ್ಕೋ ಶಕ್ತಿ ಇರ್ತದೆ.
ನಿನ್ನೆನು ನೀಟಾಗಿ ಅರ್ಥ ಮಾಡ್ಕೊಂಡ್ವಿ, ಅದು ಒಂದು ಮಿಸ್ ಆಯ್ತು.
ಮತ್ತ ಮೆಟ್ಲುದು
ಅದು ಹಿಂಗಿ ನಾನೇನ್ ಗೊತ್ತಾ, ಹಿಂಗಿರುತ್ತಲ್ವಾ, ಹೆಂಗ್ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬಹುದು ಲೆಂತ್ ಅನ್ಕೊಂಡ.
ಹ್ಮ್ ನಾನು ಹಂಗೆ ಅನ್ಕೊಂಡಿದ್ದೆ ಎಲ್ರೂ. ಬಟ್ ಆ ಮೆಟ್ಲು ಓದಿದ್ ನೆನಪಿತ್ತು ಅದೊಂದು.
ಮಾಡು ಅಣ್ಣ, ಇದೆಲ್ಲಿ ಏನದು ರೋಲರ್ ರೋಲರ್ ಎಲ್ಲಿ ಇಟ್ಟಿದ್ದೀರಾ?
ರೋಲರ್
ಅಲ್ಲಿ ಮೇಲೆ ಹೋಗತ್ತೆ ಇಲ್ಲಿ.
ಇದ್ರಲ್ಲಿ ಇದೆಯಾ?
ಅದೆಲ್ಲ ಅಲ್ಲೇ ಇಟ್ಬಿಡಿ,
ಅಲ್ಲೇ ಇರ್ಲಿ ಬಿಡ ಈಗ, ಅಲ್ಲೇ ಇರ್ಲಿ ಬಿಡಿ ಈಗ. ಹಿಂದಿನ ತಗೋತೀನಿ,
ಬಟ್ ಮೆಟ್ಲುದು ಯೋಚನೆ ಮಾಡಿದ್ರೆ ನಮ್ ತಲೆ
ನಂಗ್ ಬೇಕಾಗತ್ತಲ್ಲ,
ಹಿಂದಿನ ಕೊಡ್ತೀನಿ ಬಿಡ, ಅಲ್ಲೇ ಇರ್ಲಿ ಈಗ. ಸೇಫ್ಟಿ ಇಡ್ತಾನೆ ಕೆಳಗೆ ಇಡ್ತಾನ
ಡ್ರಮ್ ಮೇಲ್ ಬರುತ್ತೆ ಅಂತ ಬರ್ಲೇ ಇಲ್ಲ ಅದು.
ಅವನಿಗೂ ಬೇಕು ಸೂರಜ್ಗೆ ಇವಾಗ.
ಐತಿ.
ಪಲ್ಲಕ್ಕಿ ಆಕ್ಚುಲಿ ಮೇಲೆ ಇರುತ್ತೆ, ನಾವ್ ಅದನ್ನ ಯೋಚನೆ ಮಾಡ್ಬೇಕಾಗಿತ್ತು. ಪಲ್ಲಕ್ಕಿ ಮೇಲ್ಗಡೆ ಇರುತ್ತೆ.
ನೀವು ಮೇಲೆ ಎತ್ಬೇಕಿತ್ತು.
ಹಾ, ಇನ್ನೂ ಮೇಲೆ ಎತ್ತುತ್ತೀವಿ ಬಾ. ಏನ್ ಅನ್ಕೊಂಡಿದ್ಯಾ?
ಹ
ಅಲ್ಲಿ ಮೇಲೆ ಎತ್ತಕ್ ಹೋದ್ರೆ ಏ ಮೋಸ ಇದು, ಇಳ್ಸಿ ಇಳ್ಸಿ ಏ ಏ ಅಂತ ಕಿರ್ಚ್ಬಿಟ್ಟು ಈಗ ಮೇಲೆ ಎತ್ತಬೇಕಿತ್ತು ಅಂತ.
ಪಲ್ಲಕ್ಕಿ ಮೇಲ್ನ ಸರಿಯಾಗಿ ಯೋಚನೆ ಮಾಡಿ ಮಾಡ್ಬೇಕು ಪ್ಲಾನ್.
ಕರೆಕ್ಟ್.
ನನ್ಗೇನು ಇಲ್ಲಿ ಬದ ಸೌಂಡ್ ಅಲ್ಲ ಇಲ್ಲ.
ದೊಡ್ಡದಾಗೆ ಇರುತ್ತೆ.
ಜಾನ್ವಿ ನೋಡು, ಇನ್ನಾ ಬಂದಿಲ್ಲ ಸಾಂಗ್.
ಆ ನನ್ನ ಶೀಲ್ಡ್ ಮಾತ್.
ಏ ಅಣ್ಣ, ಅಲ್ಲೋಡಲ್ಲ ಇಂಚರಿ ಟಂಟಡ
ಯಾರಿದು
ಯಾರು ಯಾರು ಹೋಗಿದ?
ಅವಾಗ
ಓ, ನೋಡಿ, ಮಾತಾಡ್ಬಿಟ್ಟೆ, ನಾನು
ಮಾತಾಡ್ಸ್ಬಿಟ್ರಲ್ಲ ಸರ್.
ಅಷ್ಟೊತ್ತ ಗಂಟ ಮಾತಾಡಿ ಆರ್ಗ್ಯುಮೆಂಟ್ ಮಾಡ್ತಿದ್ವಲ್ಲ, ಆಗ್ಲೂ ಕೇಳಿಸ್ತಿಲ್ವಣ.
ಮರ್ತೇ ಹೋಗ್ಬಿಟ್ಟಿದ್ದೀನಿ.
ಇನ್ ಟಾಸ್ಕ್ ಓದ್ಬಿಡಿ ಯಾವ ಮಟ್ಟಿಗೆ ನೆನ್ಪಿಟ್ಕೋಬಹುದು ಅಣ್ಣ.
ನನ್ಗೆ ಅಣ್ಣನ ಮೇಲೆ ಕಾನ್ಫಿಡೆನ್ಸ್ ಬಂದಿದ್ದು ಅವಾಗಲೇ. ಕೂತಿದ್ರು, ಎಲ್ಲ ಮುಗ್ದೈತಿ, ಎಲ್ಲ ಡೌಟ್ಸ್ ಏನಿದ್ರು ಕೇಳಿ.
ನಾವು ಆಡುವ
ರಘು ಬಿಗ್ ಬಾಸ್ ನಾವು ಆಡ್ಬೋದಾ? ಅಣ್ಣ ಇಷ್ಟು ತುಂಬಾ ಸಲ ಅವ್ರ, ಹಾ ನೀವು ಆಡ್ಬೋದು. ಆಹಾ ಆಡು ಅಂತ ಹೇಳಿದ್ರಪ್ಪ, ನನಗೆ ಫುಲ್ಲು ನಂಬಿಕೆ ಬಂದ್ಬಿಡ್ತು.
ಇನ್ನೊಂದ್ಸತಿ ಕ್ಯಾಪ್ಟನ್ಸಿ.
ನಾನು ಆಡಿದ್ರು ಇಲ್ಲ ಅಂತ ಹೇಳಲ್ಲ, ಅದು ಬೇರೆ ಪ್ರಶ್ನೆ.
ಇಲ್ಲ ಪಾಪ ಆಡಿದ್ರು.